ನಾನು ಈ ಕಪ್ಪಲ್ಲಿ ಒಂದು ಕಪ್ಪು ಇಡ್ಲಿ ಇಡ್ಲಿ ಎಲ್ಲ ಮಾಡ್ತೀವಲ್ಲ ರವೆ, ಉಪ್ಪಿಟ್ಟು ಅದೆಲ್ಲ ಮಾಡ್ತೀವಲ್ಲ ರವೆ, ಅಕ್ಕಿ ರವೆ ಮಿಲ್ಲಲ್ಲಿ ಬೀಸ್ಕೊಂಬಂದು ಈ ರೀತಿ ಇಟ್ಕೊಂಡಿರ್ತೀವಿ. ಇದು ಹಸಿಟ್ಟು ಸಮೇತ ಇರಬೇಕು, ಹಸಿಟ್ಟು ಒಂದೇ ಇಡಬಾರ್ದು. ಇದನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ಗೆ ಎರಡು ಕಪ್ ನೀರು ಹಾಕಬೇಕು, ಅಳತೆ ಪ್ರಮಾಣ. ಈ ಪಾತ್ರೆಗೆ ಎರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಚೆನ್ನಾಗಿ ಕುದಿಬೇಕು ನೀರು. ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ, ಚೆನ್ನಾಗಿ ಕುದಿ ಬರಲಿ. ಆ ರವೆ ಏನು ಹುರಿಯಂಗಿಲ್ಲ, ಅವು ಇದು ಕುದಿಯಾದ್ಮೇಲೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರೀತಿ ಉಪ್ಪಿಟ್ಟು ಥರ ಮಾಡ್ಕೋಬೇಕು. ನೋಡಿ, ಈ ರೀತಿ ಕುದೀತಾ ಇರಬೇಕು. ಇವಾಗ ಈ ಅಕ್ಕಿ ತರಿ ಹಾಕಿ ಮುದ್ದೆ ಬೆರೆಸೋ ರೀತಿ ಬೆರೆಸ್ತೀನಿ. ನೋಡಿ, ಈ ರೀತಿ ಮುದ್ದೆ ಥರ ಬೆರೆಸೋದು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಇದು ತಣ್ಣಗಾಗಲಿ, ಒಂದು ಗಂಟು ಬರಲ್ಲ, ಈ ರೀತಿ ಬೆರೆಸೋದು. ನೋಡಿ, ತಣ್ಣಗಾಗಿದೆ. ನೀರು ಕೈ ಮಾಡ್ಕೊಂಡು ಉಂಡೆ ಕಟ್ಕೊಂಡಿದ್ದೀನಿ. ಇದನ್ನು ಬಟ್ಲು ಶೇಪಲ್ಲಿ ಮಾಡ್ಕೊಂಬರೋದು.
ಈ ಥರ ಮಾಡೋದು. ನೋಡಿ, ಈ ಥರ ಬಟ್ಲು ಥರ ಮಾಡ್ಕೊಂಬರೋದು. ಎರಡು ತೋರಿಸಿದ್ದೀನಿ. ಇವೆಲ್ಲ ಉಂಡೆನೂ ಇದೇ ರೀತಿ ಮಾಡ್ಕೊಳ್ತೀನಿ. ಮೊದಲು ಇಡ್ಲಿ ಹಂಡಿಗೆ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡಿ, ಈ ರೀತಿ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಬಿಟ್ಟು ಈ ರೀತಿ ಇಡೋದು. ನಿಮ್ಗೆ ಈ ರೀತಿ ಬರದೇ ಇದ್ದರೆ ಉಂಡೆನಾರು ಮಾಡ್ಕೋಬೋದು, ಈ ರೀತಿ ಚಪ್ಪಟೆನಾರು ಮಾಡಿ ಇಟ್ಕೊಳ್ಳಿ. ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸೋಣ. ಇವಾಗ ನೋಡಿ, ಈ ರೀತಿ ಬಿಸಿ ಚಟ್ನಿಯೊಂದಿಗೆ ಹಸಿಮೆಣಸಿನ್ಕಾಯಿದ್ದು ಬಿಸಿ ಚಟ್ನಿ, ಬಟ್ಟಲು ಕಡುಬು ಈ ರೀತಿ ಮಾಡ್ಕೊತೀನಿ. ಈ ಉಂಡೆನಾರು ಮಾಡ್ಕೊಳ್ಳಿ, ಈ ರೀತಿ ಚಪ್ಪಟೆನಾರು ಮಾಡ್ಕೊಳ್ಳಿ, ಈ ಥರ ಬಟ್ಟಲು ಥರನಾರು ಮಾಡ್ಕೊಳ್ಳಿ. ಹಬೆಲಿ ಬೇಯಿಸ್ಕೊಳ್ಳಿ, ತಿನ್ನಿ, ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ ತಿನ್ನೋದಕ್ಕೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಚಟ್ನಿ ಅಂತೂ ಸೂಪರಾಗಿರುತ್ತೆ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ. ಸಂಜೆ ಟೀ ಟೈಮ್ಗೆ ಬೆಳ್ಳುಳ್ಳಿ ಚುರುಮುರಿ ಮಾಡ್ಕೊಳ್ಳೋಣ. ಸ್ವಲ್ಪ ಪುರಿ, ಖಾರ ಸೇವ್ ತೊಗೊಂಡಿದ್ದೀನಿ, ನೀವು ಏನು ಬೇಕಾದ್ರೂ ತೊಗೋಬೋದು. ಸ್ವಲ್ಪ ಕಡಲೆ ಹಾಕಿದ್ದೀನಿ. ಇಲ್ಲಿ ತೆಂಗಿನಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಳ್ತೀನಿ. ಸ್ವಲ್ಪ ಕಡಲೆಕಾಯಿ ಬೀಜ ಹುರಿದಿರೋದು ಮನೆಯಲ್ಲೇ. ನೀವು ಕಾಂಗ್ರೆಸ್ ಕಡಲೆಕಾಯಿ ಬೀಜ ಬೇಕಾದ್ರೆ ಹಾಕ್ಕೋಬೋದು. ಇವಾಗ ರುಬ್ಬಿರೋದು ಚಟ್ನಿ ಹಾಕ್ಕೊಳ್ತೀನಿ. ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದಾರು, ಉಪ್ಪು, ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ಚುರುಮುರಿ ಅಂತ. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಣ, ಒಂದೆರಡು ಸ್ಪೂನು.
ನಮ್ಮನೆ ಹತ್ರ ನಂಜು ಮಳಿಗೆಯಲ್ಲಿ ಸ್ಟ್ರೀಟ್ ಸ್ಟೈಲಲ್ಲಿ ಗಾಡೀಲಿ ಈ ರೀತಿ ಬೆಳ್ಳುಳ್ಳಿ ಚುರುಮುರಿ ಮಾಡಿಕೊಡ್ತಾರೆ. ನಾನು ಇದೇನು ಖಾರ ಅಂದಿದ್ದಕ್ಕೆ ಅವರು ಈ ರೀತಿ ರುಬ್ಬ ಹಾಕ್ಕೊಳ್ಳೋದು ಅಂದರು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಾದ್ರೆ ನಿಮ್ಮಲ್ಲಿ ನಿಂಬೆಹಣ್ಣು ಇದ್ದರೆ ಹಾಕೋಬೋದು, ನಾನು ನಿಂಬೆಹಣ್ಣು ಇರಲಿಲ್ಲ, ಹಾಗೇ ಕಲಿಸ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಪುರಿ ಬೆಳ್ಳುಳ್ಳಿ ಚುರುಮುರಿ ರೆಡಿ. ಬೆಲ್ಲದ ಟೀ ಜೊತೆ ಸಂಜೆ ಹೊತ್ತು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ಈರುಳ್ಳಿ ಕೂಡ ಹಾಕೋಬೋದು ನೀವು. ನಾನು ಈರುಳ್ಳಿ ಹಾಕಿಲ್ಲ. ಬೆಲ್ಲದ ಟೀ ಇದು, ಟೀ ಬೆಲ್ಲ, ಟೀ ಸೊಪ್ಪು, ಹಾಲು. ಈ ರೀತಿ ಒಮ್ಮೆ ನೀವು ಮಾಡ್ಕೊಂಡು ತಿನ್ನಿ. ಇನ್ನು ಮಿಕ್ಕಿದ್ರೆ ಇದು ನಾಳೆನೂ ಮಾಡ್ಕೋಬೋದು, ನಾಳೆ ಸಂಜೆ ಈ ಚಟ್ನಿ ಫ್ರಿಜ್ ಒಳಗೆ ಇಟ್ಕೊಬಿಟ್ಟು. ಈ ರೀತಿ ನೀವು ಮಾಡ್ಕೊಂಡು ಒಮ್ಮೆ ತಿನ್ನಿ, ಪದೇ ಪದೇ ತಿನ್ನಬೇಕು ಅನ್ನಿಸುತ್ತೆ ನಿಮಗೂ.